ನಮಸ್ಕಾರ ಎಲ್ಲರಿಗೂ. ಇದು ಹೆಲ್ದಿ ಆ್ಯಂಡ್ ಟೇಸ್ಟಿ ಅವರೆಕಾಳು ರಾಗಿ ರೊಟ್ಟೆ. ಯೂಶ್ವಲಾಗಿ ಅವರೆಕಾಳನ್ನ ಅಕ್ಕಿ ರೊಟ್ಟೆಯಲ್ಲಿ ಮಾಡ್ತಾರೆ, ಇದು ರಾಗಿ ರೊಟ್ಟೆಯಲ್ಲಿ. ಹಾಗೆ ಈ ರಾಗಿ ರೊಟ್ಟೆ ತುಂಬ ಸಾಫ್ಟಾಗಿ ತುಂಬ ಮೃದುವಾಗಿ ಬಂದಿದೆ. ಒಂದು ಸರಿ ಟ್ರೈ ಮಾಡಿ, ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದಕ್ಕೆ ಬೇಕಾಗುವಂಥ ಪದಾರ್ಥಗಳು: ಹೆಚ್ಚಿಟ್ಟಿರೋ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ತುರಿದಿಟ್ಟಿರೋ ಕ್ಯಾರೆಟು, ಹಾಗೆ ಕೊತ್ತಂಬರಿ, ಕರಿಬೇವನ್ನ ಹೆಚ್ಚಿಟ್ಕೊಂಡು ಒಂದರಿಂದ ಎರಡು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಅದಕ್ಕೆ ನಾನಿಲ್ಲಿ ಬೇಯಿಸಿರೋ ಅವರೆಕಾಳನ್ನ ಸೇರಿಸ್ತಾ ಇದ್ದೀನಿ. ನೀವು ಇದನ್ನು ಬೇಕಾದರೆ ಹಿಚ್ಕೊಂಡು ಹಿಚ್ಕ ಅವರೆಕಾಳನ್ನ ಸೇರಿಸ್ಬೋದು. ನಾನು ಬೇಯಿಸ್ಬಿಟ್ಟು ಸ್ವಲ್ಪ ಕಲ್ಲಲ್ಲಿ ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕು ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾಲ್ಕು ಸ್ಪೂನ್ಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಿರೋಟಿ ರವೆ, ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿ ಚೆನ್ನಾಗಿ ಹಿಟ್ಟನ್ನ ಕೈಯಲ್ಲಿ ಈ ಥರ ಕಲಸಿ. ಅದಾದ ನಂತರ ಕಲಸಿದ ತಕ್ಷಣ ಹಾಗೆ ಒಲೆ ಮೇಲೆ ಬಿಸಿ ನೀರನ್ನು, ಇದು ಇಂಪಾರ್ಟೆಂಟು, ರೊಟ್ಟಿ ತುಂಬ ಸಾಫ್ಟಾಗಿ ಬರಬೇಕು ಅಂದರೆ ಈ ಥರ ಬಿಸಿ ನೀರನ್ನ ಕಾಯಿಸ್ಬಿಟ್ಟು ಹಾಕಿ ಹಿಟ್ಟನ್ನ ಚೆನ್ನಾಗಿ ಕಲಸ್ಬಿಟ್ಟು ಒಂದು ಬಟರ್ ಪೇಪರ್ ಅಥವಾ ನಿಮ್ಮ ಬಾಳೆ ಎಲೆ ಅಥವಾ ಯಾವುದೋ ಪೇಪರು ಕನ್ವೀನಿಯೆಂಟ್ ಇರುತ್ತೋ ಆ ಪೇಪರಲ್ಲಿ ರೊಟ್ಟಿ ಆಕಾರದಲ್ಲಿ ಈ ರೀತಿ ತಟ್ಟಿ ಅದನ್ನು ಚೆನ್ನ ತಟ್ಟುವಾಗ ಸ್ವಲ್ಪ ಕೈಗೆ ನೀರು ಅಥವಾ ಎಣ್ಣೆನ ಹಾಕ್ಕೊಂಡು ನೀಟಾಗಿ ತಟ್ಟಿ, ಹಾಗಾದರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಅವರೆಕಾಳನ್ನ ನಾನು ಇಲ್ಲಿ ಹಿಚ್ಕವರೆಕಾಳು ತೊಗೊಂಡ್ರಿಂದ ಅವರೆಕಾಳು ಇಡಿಯಾಗಿತ್ತು, ಅದನ್ನು ಅಲ್ಲೇ ಪ್ರೆಸ್ ಮಾಡ್ತಾಯಿದ್ದೀನಿ. ಅಂದರೆ ಹಂಗೆ ಹಿಚ್ಕೋದ್ರಿಂದ ಅವರೆಕಾಳು ಬೇಗ ಸೀದೋಗಲ್ಲ, ರೊಟ್ಟಿ ಜೊತೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಅಂತ ಹೇಳಿ. ಇದು ರಾಗಿ ರೊಟ್ಟಿ. ರಾಗಿಯಲ್ಲಿ ಐರನ್ನು, ಕ್ಯಾಲ್ಸಿಯಮ್ಮು ತುಂಬ ರಿಚ್ ಆಗಿರೋದ್ರಿಂದ ಕೆಲವೊಬ್ಬರು ಮುದ್ದೆ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ, ಅಂಥವರು ಈ ರೀತಿ ರಾಗಿ ರೊಟ್ಟಿ ಮಾಡಿಕೊಂಡು, ಈಗಂತೂ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳನ್ನ ಹಾಕಿಬಿಟ್ಟು ಅದರ ಜೊತೆ ಸಬ್ಬಸಿಗೆ ಸೊಪ್ಪು ಇವೆಲ್ಲ ಹೆಲ್ದಿ ಆ್ಯಂಡ್ ಟೇಸ್ಟಿ ಕೂಡ. ಇವನ್ನ ಯೂಸ್ ಮಾಡಿಕೊಂಡು ಒಂದು ಸಿಂಪಲ್ಲಾದ ರಾಗಿ ರೊಟ್ಟೆ ರೆಡಿಯಾಗುತ್ತೆ. ನಮ್ಮ ಇವತ್ತಿನ ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಪಪ್ಪಾಯ ಹಣ್ಣು, ಅವರೆಕಾಳು ಪಲ್ಯ, ಅವರೆಕಾಳು ರಾಗಿ ರೊಟ್ಟೆ, ಕ್ಯಾರೆಟು ಹಾಗೆ ಸೌತೆಕಾಯಿ ಜೊತೆ ರೆಡಿಯಾಗಿದೆ ನಮ್ಮ ಹೆಲ್ದಿ ಬ್ರೇಕ್ಫಾಸ್ಟ್. ಈ ರೀತಿ ಬ್ರೇಕ್ಫಾಸ್ಟ್ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ದೊಡ್ಡೋರಿಂದ ಮಕ್ಕಳವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ, ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಹಾಗೂ ಆರೋಗ್ಯ ದೃಷ್ಟಿಯಿಂದಲೂ ತುಂಬ ಒಳ್ಳೆಯದು. ಬಿಸಿ ನೀರು ಹಾಕೋದ್ರಿಂದ ಈ ರೀತಿ ಸಾಫ್ಟಾಗಿ ಬರುತ್ತೆ. ತಣ್ಣೀರು ಯೂಸ್ ಮಾಡಿದರೆ ಸ್ವಲ್ಪ ರೊಟ್ಟಿ ಗಟ್ಟಿಯಾಗಿ ಬರುತ್ತೆ. ನೋಡಿ ಇಷ್ಟು ಸಾಫ್ಟಾಗಿ ಬರುತ್ತೆ. ಕೈಯಲ್ಲಿ ಹಿಚ್ಕಿದ್ರೆ ಹಂಗೆ ಮುರುಳೋಗುತ್ತೆ, ಅಷ್ಟು ಸಾಫ್ಟಾಗಿದೆ ರೊಟ್ಟಿ. ಒಂದ್ಸರಿ ಎಲ್ಲರೂ ಟ್ರೈ ಮಾಡಿ. ಹಾಗೆ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. Thank you so much. Please subscribe ಮಾಡಿ.